My precious friend,
ನನ್ನ ಅಮೂಲ್ಯ ಸ್ನೇಹಿತನೇ, ದೇವರು ನಿನ್ನನ್ನು ಪ್ರೀತಿಸುತ್ತಾರೆ,
God loves you because you fear the name of Jesus.
ಯಾಕೆಂದರೆ ಯೇಸುವಿನ ನಾಮಕ್ಕೆ ನೀನು ಭಯಪಡುತ್ತೀ,
You obey His commandments.
ಆತನ ಆಜ್ಞೆಗಳಿಗೆ ನೀನು ವಿಧೇಯನಾಗುತ್ತೀ.
And so He will rise up with healing in His wings,
ಅದಕ್ಕಾಗಿ ಆತನು ಸ್ವಸ್ಥತೆಯ ಕಿರಣಗಳು ಉಳ್ಳವನಾಗಿ ಮೂಡುವನು.
showing that He is righteous to care for you.
ನಿನ್ನನ್ನು ನೋಡಿಕೊಳ್ಳುವುದಕ್ಕಾಗಿ ಆತನು ನೀತಿವಂತನಾಗಿದ್ದಾನೆ ಎಂದು ತೋರಿಸುವುದಕ್ಕಾಗಿ
Malachi four two says so.
Malachi ನಾಲ್ಕು ಎರಡನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
I want to share a beautiful testimony.
ನಾನು ಸುಂದರವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ.
Renu Krutika is from Madurai.
ಮಧುರೈಯಿಂದ ರೀನು ಕೃತಿಕಾ ಅವರು
She completed her B D S degree, dental degree,
ಅವರು ಬಿ ಡಿ ಎಸ್ ದಂತ ಪದವಿಯನ್ನು ಪಡೆದುಕೊಂಡಿದ್ದಾರೆ.
with first class and distinction.
ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣಗೊಂಡಿದ್ದಾರೆ.
She wanted to do her post-graduation,
ಆಕೆ ತನ್ನ ಸ್ನಾತಕೋತ್ತರ ಪದವಿ ಮಾಡಬೇಕೆಂದುಕೊಂಡಿದ್ದಳು.
and she came to the prayer tower and asked the prayer warriors to pray for this need.
ಆಗ ಆಕೆ ಪ್ರಾರ್ಥನಾ ಗೋಪುರಕ್ಕೆ ಬಂದು ಪ್ರಾರ್ಥನಾ ವೀರರಿಗೆ ಈ ವಿಷಯಕ್ಕಾಗಿ ಪ್ರಾರ್ಥಿಸಬೇಕೆಂದು ಕೇಳಿಕೊಂಡಳು.
Amazingly, God gave her admission into the P G program.
ಆಶ್ಚರ್ಯಕರವಾಗಿ ದೇವರು ಸ್ನಾತಕೋತ್ತರದಲ್ಲಿ ಪ್ರವೇಶ ಪಡೆಯುವಂತೆ ಮಾಡಿದರು.
But then the course was so difficult.
ಆದರೆ ಆ ಕೋರ್ಸ್ ಬಹಳ ಕಠಿಣವಾಗಿತ್ತು.
She said, why did I join this course?
ಯಾಕೆ ಈ ಕೋರ್ಸ್ಗೆ ಸೇರಿಕೊಂಡೆ ಎಂದುಕೊಂಡಳು.
And every day she would call the prayer tower seeking God's help for someone to pray with her.
ಪ್ರತಿದಿನ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡುತ್ತಿದ್ದಳು, ಒಂದು ಸಹಾಯಕ್ಕಾಗಿ ಯಾರಾದರೂ ಅವಳೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ.
And as the prayer intercessor used the word of God and prayed with her, there was a total change.
ಪ್ರಾರ್ಥನಾ ವಿಜ್ಞಾಪನೆಗಾರರು ದೇವರ ವಾಕ್ಯಗಳನ್ನು ಆಧರಿಸಿ ಪ್ರಾರ್ಥಿಸಿದಾಗ ಒಂದು ದೊಡ್ಡ ವ್ಯತ್ಯಾಸ ಉಂಟಾಯಿತು.
And she got the results in her final examination. She was amongst the top three in the class.
ಆಕೆ ತನ್ನ ಅಂತಿಮ ಪರೀಕ್ಷೆ ಮುಗಿಸಿದ ಮೇಲೆ ತನ್ನ ತರಗತಿಯಲ್ಲಿ ಅಗ್ರಸ್ಥಾನ ಹೊಂದಿದ ಮೂವರಲ್ಲಿ ಒಬ್ಬಳಾದಳು.
ஓவரால் யூனிவர்சிட்டியில் தேர்ட் மார்க் கொடுத்தாங்க.
And then God gave her a job in a well-established clinic.
ಅದಾದ ನಂತರ ದೇವರು ಉತ್ತಮವಾದ ಕ್ಲಿನಿಕ್ ಒಂದರಲ್ಲಿ ಉದ್ಯೋಗ ಕೊಟ್ಟರು.
Following that, God gave her a married life. She got married.
ಅದಾದ ನಂತರದಲ್ಲಿ ದೇವರ ಅನುಗ್ರಹದಿಂದ ಅವಳಿಗೆ ಮದುವೆಯಾಯಿತು.
And her husband is a postgraduate degree holder in medicine in a well-known medical college.
ಮತ್ತು ಅವರ ಪತಿ ಔಷಧಿಗಳ ಒಂದು ವಿಭಾಗದಲ್ಲಿ ಉನ್ನತ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡಿದ್ದಾರೆ.
This was the first proposal that came to her, and it was the best proposal. She got married immediately.
ಇದೇ ಅವಳಿಗೋಸ್ಕರ ಮೊದಲನೇ ಸಂಬಂಧ ಬಂದಿತ್ತು ಮತ್ತು ಅದೇ ಉತ್ತಮವಾಗಿತ್ತು ಮತ್ತು ಮದುವೆಯಾದಳು.
She says, God has given His best to me.
ದೇವರು ತನ್ನ ಉತ್ತಮತೆಯನ್ನು ನನಗೆ ಕೊಟ್ಟಿದ್ದಾರೆ ಎಂದು ಆಕೆ ಹೇಳುತ್ತಾಳೆ.
And we sent her a beautiful Bible for her marriage, which she values so much.
ಆಕೆ ಮದುವೆಗಾಗಿ ಸುಂದರವಾದ ಸತ್ಯವೇದ ನಾವು ಕಳಿಸಿದೆವು. ಅದಕ್ಕೆ ಆಕೆ ಬಹಳ ಬೆಲೆ ಕೊಡುತ್ತಾಳೆ.
Truly, as you fear the name of Jesus and revere him and wait for him to bless you,
ನಿಜವಾಗಿ ನೀವು ಯೇಸುವಿನ ನಾಮಕ್ಕೆ ಭಯಭಕ್ತಿ ಉಳ್ಳವರಾಗಿ ಗೌರವ ಕೊಡುವಾಗ, ಆಶೀರ್ವಾದಕ್ಕಾಗಿ ಕಾದಿರುವಾಗ,
he will rise up in your life with healing and help you to perform and accomplish great things.
ಸ್ವಸ್ಥತೆಯೊಂದಿಗೆ ನಿಮ್ಮಲ್ಲಿ ಆತನು ಎದ್ದೇಳುವನು ಮತ್ತು ಉತ್ತಮ ಸಾಧನೆಗಳನ್ನು ಮಾಡುವುದಕ್ಕೆ ಸಹಾಯ ಮಾಡುವನು.
I want to pray for you right now.
ಈಗಲೇ ನಿಮಗೋಸ್ಕರ ಪ್ರಾರ್ಥನೆ ಮಾಡುವೇನು.
Father, I pray for every young person who is studying, Lord.
ತಂದೆಯೇ, ವ್ಯಾಸಂಗ ಮಾಡುತ್ತಿರುವ ಎಲ್ಲ ಯೌವನ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತೇನೆ.
Bless their studies.
ಅವರ ವ್ಯಾಸಂಗವನ್ನು ಆಶೀರ್ವದಿಸು.
Please sit with them, O revealer of all truths and the seat of wisdom, and teach them everything.
ನೀನು ಅವರೊಂದಿಗೆ ಕೂತುಕೊಂಡು ಓ ಎಲ್ಲ ಜ್ಞಾನವನ್ನು ಪ್ರಕಟ ಮಾಡುವ ಜ್ಞಾನ ನಿಧಿಯಾಗಿರುವ ಆತನೇ ಅವರಿಗೆ ಕಲಿಸು.
Let your wisdom flow into their spirits.
ಕರ್ತನೆ, ಅವರ ಆತ್ಮದಲ್ಲಿ ನಿನ್ನ ಜ್ಞಾನ ಹರಿಯಲಿ.
Give them an understanding heart to understand everything.
ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವ ಹೃದಯವನ್ನು ಅವರಿಗೆ ಕೊಡು.
Let them enjoy their studies
ಅವರು ತಮ್ಮ ವ್ಯಾಸಂಗವನ್ನು ಆನಂದಿಸಲಿ.
and get the top rank.
ಅಗ್ರ ರ್ಯಾಂಕ್ ಪಡೆದುಕೊಳ್ಳುವಂತೆ ಸಹಾಯ ಮಾಡು.
In the name of Jesus.
ಯೇಸುವಿನ ನಾಮದಲ್ಲಿ
From today, I command that the fear for their studies would leave them, but they would have joy in accomplishing
ಇಂದಿನಿಂದ ನಾನು ಆಜ್ಞಾಪಿಸುತ್ತೇನೆ, ಅವರ ವ್ಯಾಸಂಗದಲ್ಲಿರುವ ಎಲ್ಲ ಭಯ ತೊಲಗಿ ಹೋಗಲಿ ಮತ್ತು ಉತ್ತಮ ಸಾಧನೆಗಳು ಮಾಡುವುದರಲ್ಲಿ ಆನಂದಿಸಲಿ.
and give them great success.
ದೊಡ್ಡ ಯಶಸ್ಸನ್ನು ಅವರಿಗೆ ಅನುಗ್ರಹ ಮಾಡು.
Give everyone a beautiful job as they are waiting for a job.
ಉದ್ಯೋಗಕ್ಕಾಗಿ ಕಾಯುವವರಿಗೆ ಸುಂದರವಾದ ಉದ್ಯೋಗವನ್ನು ಒದಗಿಸಿಕೊಡು.
I command this blessing upon their lives right now in Jesus' name.
ಯೇಸುವಿನ ನಾಮದಲ್ಲಿ ಈಗಲೇ ಈ ಆಶೀರ್ವಾದ ಅವರ ಮೇಲೆ ಆಜ್ಞಾಪಿಸುತ್ತೇನೆ.
Let them have the best partner in life also, Lord, in marriage.
ಕರ್ತನೆ, ಮದುವೆಯಲ್ಲಿ ಉತ್ತಮ ಜೀವನ ಸಂಗಾತಿಯನ್ನು ಕೂಡ ಅವರು ಹೊಂದಲಿ.
In the name of Jesus, let the best from God come into their life to be their spouse in marriage.
ಯೇಸುವಿನ ನಾಮದಲ್ಲಿ ದೇವರಿಂದ ಉತ್ತಮವಾದದ್ದು ಅವರ ಮದುವೆ ಜೀವಿತದಲ್ಲಿ ಸಂಗಾತಿಯಾಗಿ ಬರಲಿ.
Give them a joyous future, Lord.
ಆನಂದವುಳ್ಳ ಭವಿಷ್ಯ ಅವರಿಗೆ ಕೊಡು.
Bless these, thy dear young children.
ನಿನ್ನ ಪ್ರಿಯ ಯೌವನ ಮಕ್ಕಳನ್ನು ಆಶೀರ್ವದಿಸು.
Honor them and build them into family.
ಅವರಿಗೆ ಸನ್ಮಾನಿಸಿ ಕುಟುಂಬವಾಗಿ ಅವರನ್ನು ಕಟ್ಟು.
And those who are married, if they have a problem in relationship, today change it, Lord.
ಮದುವೆ ಆದವರ ಜೀವಿತದಲ್ಲಿ ಸಂಬಂಧಗಳಲ್ಲಿ ಸಮಸ್ಯೆ ಇರುವುದಾದರೆ ಇಂದೇ ಬದಲಾಯಿಸು.
Let there be Peace between the husband and the wife.
ಪತಿ ಪತ್ನಿಯ ನಡುವೆ ಒಂದು ಸಮಾಧಾನ ಇರಲಿ, ಏಕತೆ ಮತ್ತು ಸಂತೋಷವಿರಲಿ.
Unity and joy. And double portion of grace to enjoy every blessing.
ಎಲ್ಲ ಆಶೀರ್ವಾದಗಳನ್ನು ಆನಂದಿಸುವುದಕ್ಕಾಗಿ ಎರಡರಷ್ಟು ಕೃಪೆಯನ್ನು ಕೊಡು.
Thank you for this blessing, Lord.
ಈ ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ.
Thank you for this miracle, Holy Spirit.
ಪವಿತ್ರಾತ್ಮನೇ, ಈ ಅದ್ಭುತಕ್ಕಾಗಿ ವಂದನೆ.
Thank you for blending the hearts of the husband and wife, parents and children.
ಪತಿ ಪತ್ನಿ ಮತ್ತು ತಂದೆ ತಾಯಿಗಳು ಮತ್ತು ಮಕ್ಕಳ ಹೃದಯವನ್ನು ಬದಲಾಯಿಸುವುದಕ್ಕಾಗಿ ನಿಮಗೆ ವಂದನೆ.
In the name of Jesus, I bind every evil power which is trying to separate them.
ಯೇಸುವಿನ ನಾಮದಲ್ಲಿ ಅವರನ್ನು ಬೇರ್ಪಡಿಸುವುದಕ್ಕೆ ಪ್ರಯತ್ನಿಸುವ ಎಲ್ಲ ಅಂಧಕಾರದ ಶಕ್ತಿಯನ್ನು ಬಂಧಿಸುತ್ತೇನೆ.
Lord, rise up with healing under your wings.
ಕರ್ತನೆ, ಸ್ವಸ್ಥತೆಯ ಕಿರಣಗಳೊಂದಿಗೆ ನೀನು ಎದ್ದೇಳು.
Let them see a difference from today.
ಇಂದಿನಿಂದ ಅವರು ಒಂದು ವ್ಯತ್ಯಾಸವನ್ನು ಕಾಣಲಿ, ಯೇಸುವಿನ ನಾಮದಲ್ಲಿ, Amen.
In Jesus' name. Amen. God bless you, my precious friend.
ನನ್ನ ಅಮೂಲ್ಯ ಸ್ನೇಹಿತನೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.